ಬೇರೆಯವರ ಈ ವಸ್ತುಗಳನ್ನು ಬಳಸಿದರೆ ದುರಾದೃಷ್ಟ ನಿಮ್ಮ ಹೆಗಲೇರುತ್ತದೆ. ನಾವು ಇತರರಿಂದ ಕೆಲವೊಂದು ವಸ್ತುಗಳನ್ನು ಎರವಲಾಗಿ ತೆಗೆದುಕೊಂಡು ಅದನ್ನು ಬಳಸಬಾರದು ಎಂದು ಹೇಳಲಾಗುತ್ತದೆ. ಬೇರೆಯವರ ಈ ವಸ್ತುಗಳನ್ನು ನಾವು ಬಳಸುವುದರಿಂದ ದುರಾದೃಷ್ಟ, ಹಣದ ಸಮಸ್ಯೆ ಉಂಟಾಗುತ್ತದೆ. ಶಾಸ್ತ್ರದ ಪ್ರಕಾರ ನಾವು ಬೇರೆಯವರ ಯಾವ ವಸ್ತುಗಳನ್ನು ಬಳಸಬಾರದು, ಬಳಸಿದರೆ ಏನಾಗುವುದು ಎಂದು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಅನೇಕ ಬಾರಿ ಮನೆಯಲ್ಲಿ ಕೆಲವೊಂದು ವಸ್ತುಗಳು ಖಾಲಿಯಾಗಿರಬಹುದು ಅಥವಾ ನಮಗೆ ಬೇಕಾದಾಗ ಆ ವಸ್ತುಗಳು ನಮ್ಮ ಕೈಗೆ ಸಿಗದೇ ಹೋಗಬಹುದು. ಆ ವಸ್ತುಗಳು ನಮಗೆ ತುಂಬಾ ಅವಶ್ಯಕವಿದ್ದ ಸಮಯದಲ್ಲಿ ನಾವು ಅವುಗಳನ್ನು ಇತರರಿಂದ ಎರವಲು ಪಡೆದುಕೊಳ್ಳುತ್ತೇವೆ. ಇದಕ್ಕೆ ಸಂಬಂಧಿಸಿದಂತೆ ಶಾಸ್ತ್ರದಲ್ಲಿ ಕೆಲವೊಂದು ವಿಚಾರಗಳನ್ನು ಉಲ್ಲೇಖಿಸಲಾಗಿದೆ. ಶಾಸ್ತ್ರದ ಪ್ರಕಾರ ನಾವು ಅಂತಹ ವಸ್ತುಗಳನ್ನು ಯಾರಿಂದಲೂ ಎರವಲು ಪಡೆದುಕೊಳ್ಳಬಾರದು, ಅಂದರೆ ಅವುಗಳನ್ನು ಸಾಲವಾಗಿ ತೆಗೆದುಕೊಳ್ಳಬಾರದು. ಈ ವಸ್ತುಗಳನ್ನು ನಾವು ಇತರರಿಂದ ಎರವಲು ಪಡೆದುಕೊಂಡರೆ ಜೀವನದುದ್ದಕ್ಕೂ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಆ ವಸ್ತುಗಳ ಕುರಿತು ಇಲ್ಲಿ ತಿಳಿಯೋಣ ಬನ್ನಿ. ಒಂದು, ಉಪ್ಪು. ಕೆಲವೊಮ್ಮೆ ಮನೆಯಲ್ಲಿ ಉಪ್ಪು ಖಾಲಿಯಾಗುತ್ತದೆ ಮತ್ತು ನಾವು ಅದನ್ನು ನೆರೆಹೊರೆಯವರಿಂದ ಸಾಲವಾಗಿ ಅಥವಾ ಎರವಲಾಗಿ ತೆಗೆದುಕೊಳ್ಳುತ್ತೇವೆ. ಶಾಸ್ತ್ರದ ಪ್ರಕಾರ ನಾವು ಇತರರಿಂದ ಉಪ್ಪನ್ನು ಎರವಲಾಗಿ ಪಡೆದುಕೊಳ್ಳುವುದರಿಂದ ಅವರ ಋಣದಲ್ಲಿ ಇರಬೇಕಾಗುತ್ತದೆ. ಹಾಗಾಗಿ ನಾವು ಇತರರಿಂದ ಉಪ್ಪನ್ನು ಎರವಲು ಪಡೆದುಕೊಳ್ಳುವುದನ್ನು ಅಥವಾ ಸಾಲವಾಗಿ ತೆಗೆದುಕೊಳ್ಳುವುದನ್ನು ತಪ್ಪಿಸಬೇಕು. ಎರಡು, ಪೊರಕೆ. ಶಾಸ್ತ್ರದ ಪ್ರಕಾರ ನಾವು ಯಾರಿಂದಲೂ ಪೊರಕೆಯನ್ನು ಎರವಲು ಪಡೆದುಕೊಳ್ಳಬಾರದು. ಯಾಕೆಂದರೆ ಹಿಂದೂ ಧರ್ಮದಲ್ಲಿ ಪೊರಕೆಯನ್ನು ಸಂಪತ್ತಿನ ಮುಖ್ಯ ದೇವತೆಯಾದ ಲಕ್ಷ್ಮೀ ದೇವಿಯ ರೂಪವೆಂದು ಪರಿಗಣಿಸಲಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಪೊರಕೆಯನ್ನು ಇತರರಿಂದ ಎರವಲು ಪಡೆದುಕೊಂಡರೆ, ಅದರಿಂದ ಮನೆಯನ್ನು ಸ್ವಚ್ಛಗೊಳಿಸಿದರೆ ಅದು ನಿಮಗೆ ಆರ್ಥಿಕ ನಷ್ಟವನ್ನುಂಟು ಮಾಡುತ್ತದೆ. ಹಣದ ಸಮಸ್ಯೆಗಳು ನಿಮ್ಮನ್ನು ಕಾಡತೊಡಗುತ್ತದೆ. ಹಣಕಾಸಿನ ನಷ್ಟವನ್ನು ತಡೆಯುವುದಕ್ಕಾದರೂ ನೀವು ಪೊರಕೆಯನ್ನು ಯಾರಿಂದಲೂ ಸಾಲವಾಗಿ ತೆಗೆದುಕೊಳ್ಳದಿರಿ. ಮೂರು, ಕರವಸ್ತ್ರ. ಶಾಸ್ತ್ರಗಳ ಪ್ರಕಾರ ಯಾವುದೇ ಆತ್ಮೀಯ ಸ್ನೇಹಿತ ಅಥವಾ ಸಂಬಂಧಿಕರಿಂದ ಕರವಸ್ತ್ರವನ್ನು ಎರವಲು ಪಡೆದುಕೊಳ್ಳಬಾರದು. ಈ ರೀತಿ ಮಾಡುವುದರಿಂದ ಸಂಬಂಧದಲ್ಲಿ ಕಹಿ ಉಂಟಾಗುತ್ತದೆ ಮತ್ತು ಅದು ಜಗಳಕ್ಕೆ ಕಾರಣವಾಗಬಹುದು. ನಿಮ್ಮಿಬ್ಬರ ಸಂಬಂಧ ಶೀಘ್ರದಲ್ಲೇ ಹಾಳಾಗಬಹುದು ಎಂದು ಹೇಳಲಾಗಿದೆ. ಕರವಸ್ತ್ರಗಳನ್ನು ಎರವಲು ಪಡೆದುಕೊಳ್ಳದಿರಿ. ನಾಲ್ಕು, ವಾಚು. ವಾಚ್ಗಳನ್ನು ಕೂಡ ನೀವು ಇತರರಿಂದ ಎರವಲು ಪಡೆದುಕೊಂಡು ಧರಿಸಬಾರದು. ಬೇರೆಯವರ ವಾಚನ್ನು ನೀವು ಧರಿಸುವುದರಿಂದ ನಿಮ್ಮ ಸಮಯ ವಿನಾಕಾರಣ ವ್ಯರ್ಥವಾಗಬಹುದು ಹಾಗೂ ದುರದೃಷ್ಟವು ನಿಮ್ಮ ಹೆಗಲೇರಬಹುದು. ಅವರ ಜೀವನದಲ್ಲಿದ್ದ ಕೆಟ್ಟ ಸಮಯಗಳು ನಿಮ್ಮ ಜೀವನದಲ್ಲಿ ಬರಬಹುದು. ಅವರ ಸಮಸ್ಯೆಗಳು ನಿಮ್ಮ ಹೆಗಲೇರಬಹುದು. ಆದ್ದರಿಂದ ನೀವು ಇತರರ ವಾಚನ್ನು ಹಣ ಕೊಡದೆ ಧರಿಸಬೇಡಿ. ಐದು, ಮದುವೆಯ ವಸ್ತುಗಳು. ಶಾಸ್ತ್ರದ ಪ್ರಕಾರ ಮದುವೆಯ ವಸ್ತುಗಳನ್ನು ಸಾಲವಾಗಿ ತೆಗೆದುಕೊಳ್ಳಬಾರದು. ಇದು ದುರದೃಷ್ಟವನ್ನು ತರಬಹುದು. ಗಂಡ ಮತ್ತು ಹೆಂಡತಿಯ ನಡುವೆ ಜಗಳಕ್ಕೆ ಕಾರಣವಾಗಬಹುದು. ಹಾಗೂ ಸುಮಂಗಲಿಯರು ಬಳಸುವ ವಸ್ತುಗಳನ್ನು ಕೂಡ ನಾವು ಇತರರಿಂದ ಎರವಲು ಪಡೆದುಕೊಳ್ಳಬಾರದು. ಸುಮಂಗಲಿಯರು ಬಳಸುವ ವಸ್ತುಗಳನ್ನು ಇತರರಿಂದ ಎರವಲು ಪಡೆದುಕೊಂಡು ಬಳಸುವುದರಿಂದ ಆಕೆಯ ಪತಿಯ ಆಯಸ್ಸು ಕಡಿಮೆಯಾಗಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.